Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನೆ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ಈ ವಾಕ್ಯ ಭಾಗದಲ್ಲಿ ನಮ್ಮೆಲ್ಲರ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿನ್ನ ಚಿತ್ತದಂತೆ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಸಂದೇಶ ಯಾವ ಕೊರತೆಯೂ ಇಲ್ಲದವರು. ಪ್ರಿಯರೇ, ಯಾವ ಕೊರತೆಯೂ ಇಲ್ಲದೆ ಬದುಕುವುದು ಕಷ್ಟ, ಆದಾಗ್ಯೂ ಸಾಧ್ಯ. ಹೇಗೆ ಅಂದರೆ ಕಷ್ಟ ಸಾಧ್ಯ ಅಂತ ಅರ್ಥ. ನಮಗೆ ಯಾವ ಕೊರತೆಯೂ ಇಲ್ಲದಂತೆ ಜೀವಿಸಬೇಕು ಅಂತ ಯಾರಿಗೆ ತಾನೇ ಆಸೆ ಇರೋದಿಲ್ಲ. ಪ್ರತಿಯೊಬ್ಬರಿಗೂ ಆ ಒಂದು ಆಸೆ ಇದ್ದೇ ಇರುತ್ತೆ, ಯಾವುದಕ್ಕೂ ಕೊರತೆ ಇಲ್ಲದೆ ನಾವು ಜೀವಿಸಬೇಕು ಅನ್ನುವಂಥದ್ದು. ದೇವರಿಗೆ ಮತ್ತು ದೇವರ ವಾಕ್ಯಕ್ಕೆ ನಾವು ತಲೆಬಾಗಿ ವಿಧೇಯರಾಗಿ ನಡೆಯೋದಾದರೆ ನಾವು ಯಾವ ಕೊರತೆಯೂ ಇಲ್ಲದಂತೆ ಜೀವಿಸಬಹುದು. ಕ್ರೈಸ್ತರಾದ ನಮ್ಮಲ್ಲಿ ಕೆಲವು ದೇವರು ಮೆಚ್ಚುವ ಗುಣಗಳಿರಬೇಕು. ಆ ಗುಣಗಳು ನಮ್ಮಲ್ಲಿ ಇರೋದಾದರೆ ದೇವರು ತಾನೇ ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸುತ್ತಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ವಾಕ್ಯವೇ ಹೇಳ್ತಾ ಇದೆ. ವಾಕ್ಯ ಹೇಳೋದನ್ನ ಇಂದು ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, 1ನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 9ರಿಂದ 12 ವಚನಗಳು ಈ ದಿನ ನಾವು ಧ್ಯಾನ ಮಾಡೋಣ. ಸಹೋದರರ ಸ್ನೇಹದ ವಿಷಯದಲ್ಲಿ ನಿಮಗೆ ಬರೆಯುವುದು ಅವಶ್ಯವಿಲ್ಲ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಉಪದೇಶವನ್ನು ನೀವೇ ದೇವರಿಂದ ಹೊಂದಿದವರಾಗಿದ್ದು ಸಮಸ್ತ ಮೆಕೆದೋನ್ಯದಲ್ಲಿರುವ ಸಹೋದರರನ್ನೆಲ್ಲ ಪ್ರೀತಿಸುವವರಾಗಿಯೇ ಇದ್ದೀರಿ.
ಆದರೂ ಸಹೋದರರೇ, ನೀವು ಪ್ರೀತಿಯಲ್ಲಿ ಇನ್ನೂ ಹೆಚ್ಚುತ್ತಾ ಬರಬೇಕೆಂದು ನಿಮ್ಮನ್ನು ಪ್ರಬೋಧಿಸುತ್ತೇವೆ. ಇದಲ್ಲದೆ ನಾನು ನಿಮಗೆ ಆಜ್ಞೆ ಕೊಟ್ಟ ಪ್ರಕಾರ ಸುಮ್ಮಗಿದ್ದು ಸ್ವಂತ ಕಾರ್ಯವನ್ನು ನಡೆಸಿಕೊಂಡು ಕೈಯಾರೆ ಕೆಲಸ ಮಾಡುವುದೇ ಮಾನವೆಂದೆಣಿಸಿರಿ. ಹೀಗಿದ್ದರೆ ನೀವು ಹೊರಗಿನವರ ಎದುರಿನಲ್ಲಿ ಸಜ್ಜನರಾಗಿ ನಡೆದುಕೊಳ್ಳುವಿರಿ ಮತ್ತು ನಿಮಗೆ ಯಾವುದಕ್ಕೂ ಕೊರತೆ ಇರುವುದಿಲ್ಲ ಅಂತ ಬರೆಯಲ್ಪಟ್ಟಿದೆ. ಪ್ರಿಯರೇ, ಇಲ್ಲಿ ನೋಡ್ರಿ, ಗಮನಿಸ್ರಿ, ಮೊದಲೇ ಓದಿದ ಹಾಗೆ ಸಹೋದರರ ಪ್ರೀತಿ, ಈ ಪ್ರೀತಿ ವಾಕ್ಯ ಕೇಳುತ್ತಿರುವ ನಿಮ್ಮಲ್ಲಿ ಮತ್ತು ವಾಕ್ಯ ಹಂಚುತ್ತಿರುವ ನನ್ನಲ್ಲಿ ಇದೆಯಾ ಅಂತ ನಮ್ಮನ್ನ ನಾವೇ ಪರೀಕ್ಷಿಸಿ ತಿಳಿದುಕೊಳ್ಳಬೇಕು. ಯಾಕಂದರೆ ಪ್ರೀತಿ ಶ್ರೇಷ್ಠವಾದದ್ದು. ಪ್ರೀತಿ, ನಂಬಿಕೆ, ನಿರೀಕ್ಷೆ, ಈ ಮೂರರಲ್ಲಿ ಪ್ರೀತಿಯೇ ಶ್ರೇಷ್ಠವು ಅಂತ ಬರೆಯಲ್ಪಟ್ಟಿದೆ. ಪ್ರೀತಿ ಇದು ನಮ್ಮೆಲ್ಲರಲ್ಲಿ ಇರಬೇಕಾದ ಬಹುಮುಖ್ಯವಾದ ಮತ್ತು ಅತಿ ಶ್ರೇಷ್ಠವಾದ ಗುಣವಾಗಿದೆ. ಪ್ರೀತಿ ಇದ್ದರೆ ಎಲ್ಲವೂ ಸಾಧ್ಯ. 1ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. 1ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 1ರಿಂದ ಕೆಲವು ವಚನಗಳು. ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಆಡುವವನಾದರೂ ಪ್ರೀತಿ ಇಲ್ಲದವನಾಗಿದ್ದರೆ ನಾದ ಕೊಡುವ ಕಂಚು, ಗಣಗಣಿಸುವ ತಾಳವೂ ಆಗಿದ್ದೇನೆ. ಇಲ್ಲಿ ಗಮನಿಸ್ರಿ, ಮನುಷ್ಯರ ಭಾಷೆಗಳು ಅದು ತಾನಾಗೆ ಬರುತ್ತೆ. ದೇವದೂತರ ಭಾಷೆ ಅದು ದೇವರಿಂದ ವರವಾಗಿ ನಾವು ಪಡೆಯಬೇಕಾಗಿರುವಂಥದ್ದು. ಆದಾಗ್ಯೂ ಆ ಭಾಷೆಗಳನ್ನಾಡುವ ವರ ನಮಗೆ ಕೊಡಲ್ಪಟ್ಟಿದ್ದರೂ ಪ್ರೀತಿ ಅನ್ನುವುದು ಒಬ್ಬರ ಮೇಲೆ ಒಬ್ಬರಿಗೆ ಇರಬೇಕಾದ ಪ್ರೀತಿ ನಮ್ಮ ಹೃದಯದಲ್ಲಿ ಇಲ್ಲದೆ ಇದ್ದರೆ ನಾವು ಗಣಗಣಿಸುವ ತಾಳವು, ನಾದ ಕೊಡುವ ಕಂಚು ಆಗಿದ್ದೇವೆ ಎನ್ನುವಂಥದ್ದನ್ನು ಇಲ್ಲಿ ವಾಕ್ಯಕಾರನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ನನಗೆ ಪ್ರವಾದನಾ ವರವಿದ್ದರೂ, ಎಲ್ಲ ರಹಸ್ಯಗಳು ಸಕಲ ವಿಧವಾದ ವಿದ್ಯೆಯು ತಿಳಿದರೂ, ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರೂ, ನಾನು ಪ್ರೀತಿ ಇಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ. ನೋಡ್ರಿ, ಇಲ್ಲಿ ವಾಕ್ಯ ಹೇಳ್ತಾ ಇದ್ದು, ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ನಮ್ಮಲ್ಲಿ ಇದ್ರೂ ಪ್ರೀತಿ ಇಲ್ಲದೆ ಇದ್ರೆ ನಾವು ಏನೂ ಇಲ್ಲದವರಾಗಿದ್ದೇವೆ ಅಂತ ನಮಗೆ ವಾಕ್ಯ ತಿಳಿಸ್ಕೊಡ್ತಾ ಇದೆ.
ನೋಡಿ, ಹಂಗೆ ಮುಂದಕ್ಕೆ, ನನಗಿರುವುದನ್ನೆಲ್ಲ ಅನ್ನದಾನ ಮಾಡಿದರು, ನನ್ನ ದೇಹವನ್ನು ಸುಡುವುದಕ್ಕೆ ಒಪ್ಪಿಸಿದರೂ ಪ್ರೀತಿಯು ನನಗಿಲ್ಲದಿದ್ದರೆ ನನಗೇನು ಪ್ರಯೋಜನವಾಗುವುದಿಲ್ಲ. ಎಷ್ಟು ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದೆ. ಮನುಷ್ಯರಿಗೆ ಬೇಕಾದಂಥ ಈ ಲೋಕದಲ್ಲಿ ಇರಬೇಕಾದಂಥ ಎಲ್ಲ ವರಗಳಿದ್ದಾಗ್ಯೂ ದೇವರಿಂದ ನಮಗೆ ಸಿಗಬೇಕಾದ ಎಲ್ಲ ಕೃಪಾವರಗಳಾಗಿರ್ಬೋದು, ಆತ್ಮಿಕ ವರಗಳಾಗಿರ್ಬೋದು, ಇವೆಲ್ಲ ಪಡ್ಕೊಂಡಿದ್ದಾಗ್ಯೂ ಸಹ, ಅಷ್ಟು ನಂಬಿಕೆ ದೇವರಲ್ಲಿ ನಮಗಿದ್ದಾಗ್ಯೂ ಸಹ, ಒಬ್ಬರ ಮೇಲೊಬ್ಬರಿಗೆ ನಮಗೆ ಪ್ರೀತಿ ಇಲ್ಲದೆ ಇದ್ದರೆ ನಾವು ಏನಕ್ಕೂ ಅಲ್ಲದವರಾಗಿರ್ತೀವಿ ದೇವರ ದೃಷ್ಟಿನಲ್ಲಿ ಅಂತ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದೆ. ನೋಡ್ರಿ, ಇವಾಗ ಬೆಟ್ಟಗಳನ್ನು ತೆಗೆದಿಡುವಷ್ಟು ನಂಬಿಕೆ ಅಂದರೆ ಅಷ್ಟು ನಂಬಿಕೆ ದೇವರ ಮೇಲೆ ನಮ್ಮ ಹೃದಯದಲ್ಲಿ ಅಡಗಿದ್ದಾಗ್ಯೂ ಪ್ರೀತಿ ಅನ್ನೋದು ಇಲ್ಲ ಅಂದರೆ ನಾವು ಏನೂ ಅಲ್ಲ. ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತದೆ, ಎಲ್ಲವನ್ನು ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನು ನಂಬುತ್ತದೆ, ಎಲ್ಲವನ್ನು ನಿರೀಕ್ಷಿಸುತ್ತದೆ, ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಪ್ರಿಯರೇ, ಈ ಪ್ರೀತಿಯ ವಿಚಾರದಲ್ಲಿ ಈ ಅಧ್ಯಾಯದ 4ರಿಂದ 8 ವಚನ, 7 ವಚನಗಳು, ಈ 3 ವಚನಗಳನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಅದನ್ನು ನಮ್ಮ ಜೀವಿತಗಳಲ್ಲಿ ಅಳವಡಿಸಿಕೊಳ್ಳೋದೇ ಆದರೆ ನಾವು ಖಂಡಿತವಾಗಿ ದೇವರ ಕೃಪೆಗೆ ಪಾತ್ರರಾಗ್ತೀವಿ. ಯಾಕೆಂದರೆ ವಾಕ್ಯನೇ ತಿಳಿಸ್ಕೊಡೋ ಪ್ರಕಾರ ಪ್ರೀತಿ, ನಂಬಿಕೆ, ನಿರೀಕ್ಷೆ ಇವುಗಳಲ್ಲಿ ಪ್ರೀತಿನೇ ತುಂಬ ಶ್ರೇಷ್ಠವಾದದ್ದು. ಮುಂದೆ ನಾವು ನೋಡೋದಾದರೆ 11ನೇ ವಚನದಲ್ಲಿ ಮತ್ತೊಬ್ಬರ ಕಾರ್ಯದಲ್ಲಿ ತಲೆ ಹಾಕದೆ ಅಂತ ಬರೆಯಲ್ಪಟ್ಟಿದೆ. ಅಂದರೆ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಡು ಹೋಗ್ಬೇಕು, ಇನ್ನೊಬ್ಬರ ಕೆಲಸಗಳಲ್ಲಿ ತಲೆ ಹಾಕಬಾರ್ದು. ಇದಕ್ಕೆ ಆಧಾರವಾಗಿ 2ನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 11ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದರೆ ನಿಮ್ಮಲ್ಲಿ ಕೆಲವರು ಯಾವ ಕೆಲಸವನ್ನು ಮಾಡದೆ ಇತರರ ಕೆಲಸದಲ್ಲಿ ಮಾತ್ರ ತಲೆ ಹಾಕಿ ಅಕ್ರಮವಾಗಿ ನಡೆಯುತ್ತಾರೆಂದು ವರ್ತಮಾನ ಕೇಳಿದ್ದೇವೆ. ಇದು ಬಹಳ ಕೆಟ್ಟ ಕೆಲಸ. ಅವರದೇ ಆದಂಥ ಕಾರ್ಯಗಳನ್ನು ಅವ್ರು ಮಾಡ್ಕೊಳ್ದಿರ ಸದಾ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋದು, ಇನ್ನೊಬ್ಬರನ್ನ ದೂಷಿಸೋದು, ಇನ್ನೊಬ್ರ ಕಾಲು ಎಳೆಯೋದಕ್ಕೆ ಪ್ರಯತ್ನ ಪಡೋದು, ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಹತ್ರ ಹೋಗಿ ಬರೀ ಹೊಟ್ಟೆ ಕಿಚ್ಚು ಬರುವಂತಹ ಮಾತುಗಳನ್ನು, ದ್ವೇಷ ಬರುವಂಥ ಮಾತುಗಳನ್ನ ಹುಟ್ಟಾಕುವಂಥದ್ದು, ಇದು ದೇವರ ದೃಷ್ಟಿಯಲ್ಲಿ ಕೆಟ್ಟ ಕೆಲಸವಾಗಿದೆ.
ನೋಡ್ರಿ, 1ನೇ ಪೇತ್ರ 4ನೇ ಅಧ್ಯಾಯ 15ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿಮ್ಮಲ್ಲಿ ಯಾವನಾದರೂ ಕೊಲೆಗಾರನು, ಕಳ್ಳನು, ದುಷ್ಟನು, ಪರಕಾರ್ಯಗಳಲ್ಲಿ ತಲೆ ಹಾಕುವವನು ಆಗಿದ್ದು ಶಿಕ್ಷಾಪಾತ್ರನಾಗಬಾರದು ಅಂತ ಬರೆಯಲ್ಪಟ್ಟಿದೆ. ಇಲ್ಲಿ ಗಮನಿಸಿ, ಕೊಲೆಗಾರರಿಗೆ, ಕಳ್ಳರಿಗೆ, ದುಷ್ಟರಿಗೆ ಹೇಗೆ ಶಿಕ್ಷೆ ಆಗುತ್ತೋ ಹಾಗೇನೆ ಮತ್ತೊಬ್ಬರ ಕೆಲಸದಲ್ಲಿ ಕೈ ಹಾಕುವ ಜನರಿಗೂ ಸಹ ಶಿಕ್ಷೆ ಆಗುತ್ತೆ ಅಂತ ವಾಕ್ಯ ನಮಗೆ ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ದಯಮಾಡಿ ಇನ್ನೊಬ್ಬರ ಕೆಲಸದಲ್ಲಿ ನಾವು ತಲೆ ಹಾಕದೆ ನಮ್ಮ ಕೆಲಸ ಏನೈತೆ ಅದನ್ನ ನಾವು ಮಾಡಿಕೊಂಡು ಒಬ್ರನ್ನೊಬ್ರು ಪ್ರೀತಿಸ್ತಾ ನಮಗೇನೇ ಕಷ್ಟ ನಷ್ಟ ಬಂದಾದರೂ ಅದನ್ನ ದೇವ್ರ ಹತ್ರ ಒಪ್ಪಿಸ್ಕೊಟ್ಟು ನಾವು ಪ್ರಾರ್ಥಿಸುತ್ತಾ ಜೀವಿಸೋದಾದ್ರೆ ಅದು ದೇವರಿಗೆ ಇಷ್ಟವಾದಂಥ ಜೀವಿತವಾಗಿದೆ. ಅದನ್ನ ದೇವರು ಮೆಚ್ತಾರೆ. ಮುಂದೆ ನೋಡ್ರಿ, ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 5ನೇ ವಚನದಲ್ಲಿ, ಸಮಯವನ್ನು ಸುಮ್ಮನೆ ಕಳೆದುಕೊಳ್ಳದೆ ಅದನ್ನು ಬೆಲೆಯುಳ್ಳದ್ದೆಂದು ಉಪಯೋಗಿಸಿ ಹೊರಗಿನವರ ಮುಂದೆ ಜ್ಞಾನವುಳ್ಳವರಾಗಿ ನಡೆದುಕೊಳ್ಳಿರಿ. ಅಂದ್ರೆ ಸಮಯವನ್ನು ಪ್ರಾರ್ಥಿಸುವುದರಲ್ಲೋ, ಸೇವೆ ಮಾಡುವುದರಲ್ಲೋ, ಮನಗುಂದಿದವರನ್ನು ಸಂತೈಸುವುದರಲ್ಲಿ, ಧೈರ್ಯ ಹೇಳುವುದರಲ್ಲಿ, ಬಲಪಡಿಸುವುದರಲ್ಲಿ ಉಪಯೋಗಿಸಬೇಕು. ಅದನ್ನ ಬಿಟ್ಟು ವ್ಯರ್ಥವಾದ ಕೆಲಸಗಳಿಗೆ, ಅಂದರೆ ದ್ವೇಷ, ಅಸೂಯೆ, ಮನಸ್ತಾಪ ಇವುಗಳಲ್ಲಿ ಕಳೆಯಬಾರದು. 1ನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 12ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಹೀಗಿದ್ದರೆ ನೀವು ಹೊರಗಿನವರ ಎದುರಿನಲ್ಲಿ ಸಜ್ಜನರಾಗಿ ನಡೆದುಕೊಳ್ಳುವಿರಿ ಮತ್ತು ನಿಮಗೆ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಪ್ರಿಯರೇ ನೋಡ್ರಿ, ಯಾವ ಕೊರತೆಯೂ ಇಲ್ಲದಂತೆ ಜೀವಿಸಬೇಕಾದರೆ ನಮ್ಮಲ್ಲಿ ಈಗಾಗಲೇ ಓದಿ ಕೇಳಿದಂಥ ಎಲ್ಲ ಗುಣಗಳು ಸಹ ಇರಬೇಕು. ಆಗ ನಮ್ಮ ಹೃದಯಾಂತರಾಳವನ್ನು ನೋಡುವ ದೇವರು ನಮ್ಮನ್ನು ಬಲಪಡಿಸಿ ನೀರಿನ ಕಾಲುವೆಗಳ ಪಕ್ಕ ಸೊಂಪಾಗಿ ಬೆಳೆಯುವ ಹಸಿರುಗಾವಲಿನಂತೆ ನಮ್ಮನ್ನು ನಡೆಸುತ್ತಾರೆ. ಆಗ ನಾವು ಯಾವ ಕೊರತೆಯೂ ಇಲ್ಲದಂತೆ ಜೀವಿಸಲು ಸಾಧ್ಯವಾಗುತ್ತದೆ. ಪ್ರಿಯರೇ, ವಾಕ್ಯವನ್ನು ಕೇಳಿದ ನಿಮ್ಮೆಲ್ಲರನ್ನು ದೇವರ ಕೃಪೆ ಸದಾ ಆವರಿಸಿರಲಿ. ದೇವರ ಚಿತ್ತಕ್ಕೆ ನಿಮ್ಮೆಲ್ಲರ ಜೀವಿತವನ್ನು ಒಪ್ಪಿಸಿಕೊಟ್ಟು ನಡೆಯುವವರಾಗಿರ್ರಿ. ಆಮೇನ್.